ಎಲ್ಲವೂ ನೋಡಲು ಅಣ್ಣ.
ರಜಾ.
ಕೃಷ್ಣ ಗೈದ ಕಾರ್ಯ ಎಲ್ಲವೂ ನೋಡಲು, ಕೃಷ್ಣ ಗೈದ ಕಾರ್ಯ ಎಲ್ಲವೂ ನೋಡಲು ನಿಲ್ಲದೆ ಮನವು ತಲ್ಲಣಿಸುತ್ತಿಹುದು ಅಣ್ಣ. ನಿಲ್ಲದೆ ಮನವು ತಲ್ಲಣಿಸುತ್ತಿಹುದು ಅಣ್ಣ. ನಾನು ನೋಡಿ ಬಂದೆ ಕೃಷ್ಣ ಚೋರ ಗೈದ ಕಾರ್ಯ ಗೈದ ಕಾರ್ಯ ಗೈದ ಕಾರ್ಯವಾ. ವಿದುರನ ಮನೆಯೋಳ್ ಕೃಷ್ಣನು ತಿಂಡಿಯ ಅಣ್ಣ. ವಿದುರನ ಮನೆಯೋಳ್ ಕೃಷ್ಣನು ತಿಂಡಿಯ ಮುದಾದಿಂಭಜಿಸಿ ನಾಳೆ ಬರ್ಪನಂತೆ ಅಣ್ಣ. ಮುದಾದಿಂಭಜಿಸಿ ನಾಳೆ ಬರ್ಪನಂತೆ ಅಣ್ಣ. ನಾನು ನೋಡಿ ಬಂದೆ ಕೃಷ್ಣ ಚೋರ ಗೈದ ಕಾರ್ಯ ಗೈದ ಕಾರ್ಯ ಗೈದ ಕಾರ್ಯವಾ. ಅಣ್ಣ, ಕೃಷ್ಣನು ಹಸ್ತಿನಾವತಿಗೆ ಬಂದಿರುವನಂತೆ.
ಏನು
ನಾಳೆ ನಮ್ಮ ರಾಜ್ಯಸಭೆಯಲ್ಲಿ ಶಾಂತಿ ಸಂಧಾನ ನಡೆಸುವನಂತೆ.
ಏನು ಕೃಷ್ಣನ ಹಸ್ತಿನಾವತಿಗೆ ಹೋಗು ಸಹೋದರ, ಅತಿಥಿ ಸತ್ಕಾರವನ್ನು ಸಿದ್ಧ ಮಾಡು.
ಅಗ್ರಜ ಅಗ್ರಜಾನ್ವಿತಕ್ಕೆ ಯದು ನಂದನನೋ, ಅಗ್ರಜಾನ್ವಿತಕ್ಕೆ ಯದು ನಂದನನು ದಾರಿದ್ರಾನ್ವಿತ ವಿದುರ ಗೆಳೆಯನನ್ ಸಂಧಿಸಲ್, ದರಿದ್ರಾನ್ವಿತ ವಿದುರ ಗೆಳೆಯನನ್ ಸಂಧಿಸಲ್ ಗಗನ ಕುಟೀರಕ್ಕೆ ಪೋಗಿರ್ಪನೈ, ಗಗನ ಕುಟೀರಕ್ಕೆ ಪೋಗಿರ್ಪನೈ ಸಹಿಸಲ ಸದಳವು ಎನಗೆ ಅಗ್ರಜ. ಆ ಅಗ್ರಜ, ಆ ಆ ದರ್ಪಿತ ಗೋಪಾಲಕನು ನಮ್ಮ ಸತ್ಕಾರವನ್ನು ಗ್ರಹಿಸುವಂತೆ ಕಾಣುತ್ತಿಲ್ಲ.
ದರ್ಪಿತ ನಮ್ಮ ಸತ್ಕಾರವನ್ನು
ಆಗಲೇ ರಾಜಪ್ರಾಸಾದವನ್ನು ದಾಟಿ ಆ ವಿದುರನ ಮುರುಕು ಜೋಪಡೆಯನ್ನು ಆಶ್ರಯಿಸಿರುವೆನು. ನೋಡಿದೆಯೋ ಎಷ್ಟೊಂದು ಅವಹೇಳನ
ಅವಹೇಳನವಲ್ಲ ಪ್ರಿಯ ಸಹೋದರ, ಯದುಪತಿಯು ಭಕ್ತ ಪರಾಧೀನನು, ವಿದುರನಂತಹ ಭಕ್ತರು ಮತ್ಯಾರು? ಈ ದಿನ ವಿದು ಆತನ ಸತ್ಕಾರವನ್ನು ಮುಗಿಸಿ ನಾಳೆ ನಮ್ಮ ಅರಮನೆಗೆ ಬಂದೇ ಬರುವನು. ಚಿಂತಿಸಬೇಡ ಸಹೋದರ, ಚಿಂತಿಸಬೇಡ.
ಅಣ್ಣ. ದುರಾತ್ಮರಾದ ಪಾಂಡವರ ಮದವ ಮುರಿವೆ ಈ ಕ್ಷಣ ಅಣ್ಣ. ದುರಾತ್ಮರಾದ ಪಾಂಡವರ ಮದವ ಮುರಿವೆ ಈ ಕ್ಷಣ, ಪುಂಡರನ್ನು ಭೇದಿಸಿ ಜಯಗಳಿಸಿ ಮೆರವೆನ ಅಣ್ಣ.
ಪುಂಡರನ್ನು ಭೇದಿಸಿ ಜಯಗಳಿಸಿ ಮೆರೆವನ. ಮುದದಿ ಬರುವ ಅದಮರನ್ನು ತುಂಡು ತುಂಡು ಗೈಯುವೆ ಅಣ್ಣ. ಮುದದಿ ಬರುವ ಅದಮರನ್ನು ತುಂಡು ತುಂಡು ಗೈಯುವೆ. ದುರಾತ್ಮರಾದ ಪಾಂಡವರ ಪದವ ಮುರಿವೆ ಈ ಕ್ಷಣ, ಪದವ ಮುರಿವೆ ಈ ಕ್ಷಣ, ಪದವ ಮುರಿವೆ ಈ ಕ್ಷಣ. ಅಣ್ಣ, ಆ ರಾಯಭಾರಿಯಾಗಿ ಬಂದಿರುವ ಕೃಷ್ಣನಿಗೆ ಸತ್ಕಾರವಂತೆ ಸತ್ಕಾರ. ನನಗೊಪ್ಪದು, ಒಪ್ಪದು, ಒಪ್ಪಲಾಗದು.
ಸಹೋದರ, ಸಹೋದರ.